ಅಂಡ್ ನಿಮ್ಮ ಮದ್ವೆಲಿ ನನ್ಗೆ ಇನ್ನೊಂದು ಇಷ್ಟ ಆಗಿದ್ದು ಅಂದ್ರೆ ನಿಮ್ಮ ರಿಟರ್ನ್ ಗಿಫ್ಟ್ಸ್ಗಳು.
ಹ್ಮ್
ಹಾ ಹ್ಮ್
ಅದು ಬರ್ದಿದ್ರಲ್ಲ, ಅದನ್ನ ಕೇಳಿದಾಗ ಇಷ್ಟು ಥಾಟ್ಫುಲ್ ಇದೆಯಾ ಅಂದ್ರೆ ಅಷ್ಟು ತುಂಬಾ ಚೆನ್ನಾಗಿ ಬರ್ದಿದ್ರಿ ಕೂಡ.
ಹೌದು.
ಸೊ ಅದು ಹೆಂಗ್ ಬಂತ ಥಾಟು, ಯಾರ ಐಡಿಯಾ, ಯಾರ ಬರವಣಿಗೆ?
<laughs> ಆ ರಿಟರ್ನ್ ಗಿಫ್ಟ್ <laughs>
ಇವ್ರದ್ದೇ ಐಡಿಯಾ ಅದೆಲ್ಲ. ಮದುವೆದು ಏನೆಲ್ಲ ಇದೆ ಎಲ್ಲ ಅವರ ಐಡಿಯಾ, ನಾನೇನು ಐಡಿಯಾ ಮಾಡಿಲ್ಲ, ಸುಮ್ಮನೆ ಕೂತಿದ್ದೆ.
<laughs> ಹೋಗಿ ತಾಳಿ ಕಟ್ಟಿ.
ನಂದೊಂದು ಪಂಚೆ ಎಲ್ಲ ತಗೊಂಡು ಸುಮ್ಮನೆ ಕೂತಿದ್ದೆ ಅಷ್ಟೇ. ಭಟ್ರದ್ದು ವ್ಯವಸ್ಥೆ ಒಂದು ಮಾಡಿದ್ದೆ ನಾನು ಅಷ್ಟೇ.
<laughs> ಸೊ ಏನೆಲ್ಲ ಚೈತ್ರ ಅವ್ರ ಹ್ಯಾಂಡ್ ಓವರ್ ನೀವು?
ಬಟ್ ಹ್ಮ್ ಎಲ್ಲ ಅಂದ್ರೆ ಈ ಕ್ರಿಯೇಟಿವ್ ಥಿಂಗ್ಸ್ ಎಲ್ಲ ನಾನೇ ನೋಡ್ಕೋತೀನಿ, ಮೇಜರ್ ಎಲ್ಲ ಅವ್ರು ನೋಡ್ಕೋತಾರೆ.
ನಾವು ಒಟ್ಟಿಗೆ ಹೋಗ್ತಿದ್ವಿ ಅಲ್ಲ. ಇದೆಲ್ಲ ಸಣ್ಣ ಪುಟ್ಟ ಸೂಕ್ಷ್ಮತೆಗಳೆಲ್ಲ ಅವರೇ ಬರೆಯೋದು, ಕತೆ ಬರೆಯೋದು
ಹ್ಮ್
ಹೋಗು ಓಕೆ ಅವರು ಇವ್ರು ಅಡಿಗೆ ಇದ್ ನೋಡೋದೆಲ್ಲ ಅವ್ರು ನೋಡ್ಕೋತಾರೆ.
ಹ್ಮ್
ಬಟ್ ನನಗೇನಾದ್ರೆ ಕ್ರಿಯೇಟಿವ್ ಥಿಂಗ್ಸ್ ಈ ಬರೆಯೋದು ಆ ಥರದ್ದೆಲ್ಲ ತುಂಬಾ ಇಷ್ಟ. ಸೊ ನಾನು ಹಂಗೆ ಯೋಚನೆ ಮಾಡಿ ರಿಟರ್ನ್ ಗಿಫ್ಟ್ ನ ಪ್ಲಾನ್ ಮಾಡಿದ್ರೆ ತುಂಬಾ ದೊಡ್ಡದೇನೋ ಕೊಟ್ರೆ ಜನ ಅದನ್ನೆಲ್ಲ ತಗೊಂಡೋಗಿ ಇಡ್ತಾರೆ, ಅದು ಯೂಸ್ ಆಗಲ್ಲ.
ಹ್ಮ್ ಹಾ
ಸೊ ಪುಟ್ಟದಾಗ್ ಕೊಟ್ಟಾಗ ಅದೇನೋ ಒಂದು ಅಟ್ರಾಕ್ಟಿವ್ ಆಗಿರುತ್ತೆ ಅಂತ ಆ ಕುತೂಹಲ.
ಏನಿದೆ ಅಂತ ನೋಡ್ತಾರೆ, ಕುತೂಹಲ.
ಹಂಗಾಗಿ ನಾನೊಂದು ಹ್ಯಾಂಡ್ ಕ್ರಾಫ್ಟ್ ಜಂಕ್ಷನ್ ಅಂತ ನನ್ಗೆ ತುಂಬಾ ಪರಿಚಯದವ್ರು ನನ್ನ ಫ್ರೆಂಡ್ ಅಪೇಕ್ಷಾ ಅಂತ.
ಹ್ಮ್
ಸೊ ಶೀಸ್ ಅ ಸ್ಟೂಡೆಂಟ್, ಅವ್ರದ್ದು ಕ್ರಿಯೇಟಿವಿಟಿನ ಯೂಸ್ ಮಾಡ್ಕೊಂಡು ಪುಟ್ಟದಾಗಿರೋ ಯೆಲ್ಲೋ ಕಲರ್ ಪಿತಾಂಬರಿ ಕಲರ್ ಬ್ಯಾಗ್ ಅಲ್ಲಿ ಆ, ಈ ಚಾಕ್ಲೇಟ್ಸ್ಗಳು, ನಮ್ದು ನೈಂಟೀಸ್ ಕಿಡ್ಸ್ದು ಮೆಮೊರಿ ಚಾಕ್ಲೇಟ್ ಇದೆ, ಅದನ್ನೆಲ್ಲ ರ್ಯಾಪ್ ಮಾಡಿ ಸುತ್ತಿ ಅದ್ರ ಜೊತೆಗೆ ಒಂದು ಪುಟ್ಟ ಹ್ಯಾಂಡ್ ಮೇಡ್ ಅರಿಶಿನ ಕುಂಕುಮದ ಬಟ್ಲಿಟ್ಟು ಅದ್ರ ಜೊತೆಗೆ ಒಂದ್ ಸಣ್ಣ ರೋಲ್, ಇಷ್ಟೇ ಚಿಕ್ಕದು ನಿಮಗೆ ಕಾಣಲ್ಲ ಅದು.
ಹ್ಮ್ ಆ ಹೌದು ಹೌದು.
ಅದ್ ಯಾಕೆ ಹಂಗ್ ಚಿಕ್ಕದ್ ಮಾಡಿದ್ವಿ ಅಂದ್ರೆ ಅದು ಜನ ಅದನ್ನ ನೋಡ್ಬೇಕು, ಕ್ಯೂರಿಯಾಸಿಟಿಲಿ ನೋಡ್ಬೇಕು.
ಹ್ಮ್
ಆ ಕ್ಯೂರಿಯಾಸಿಟಿ ಇಲ್ದೇ ಇರೋರು ಅಥವಾ ಅದ್ರ ಬಗ್ಗೆ ಇಂಟ್ರೆಸ್ಟ್ ಇಲ್ದೇ ಇರೋರು ನೋಡಲ್ಲ ಅಂತ.
ಹೌದು.
ಸೊ ಪುಟ್ಟದಾಗ ಅದನ್ನ ರೋಲ್ ಮಾಡಿಟ್ಟು ಅದ್ರೊಳಗಡೆ ನಮ್ಮ ಅಮ್ಮ ಆರ್ಗ್ಯಾನಿಕ್ಸ್ ನವ್ರದ್ದು ಒಂದಷ್ಟು ಪ್ರಾಡಕ್ಟ್ಸ್ ಗಳನ್ನ ಎಲ್ಲ ಹಾಕಿಟ್ಟಿದ್ವಿ.
ಹ್ಮ್
ಸೊ ಅದ್ರಲ್ಲಿ ಲೆಟರ್ ಬರ್ದಿದ್ವಿ. ಯಾಕೆ ಬಂದ್ ಅಂದ್ರೆ ನಮ್ಗೆ ಗೊತ್ತಿತ್ತು ತುಂಬಾ ದೂರದಿಂದ ಬರ್ತಾರೆ, because ನಾವ್ ಇಟ್ಟಿರೋದೇ ತುಂಬಾ ಇಂಟೀರಿಯರ್ ರಿಮೋಟ್ ವಿಲೇಜ್ ಅಲ್ಲಿ.
ಹಾ
ಸೊ ಅಷ್ಟ್ ದೂರ
kundapura ದಿಂದ ಮೂವತ್ತು ಕಿಲೋಮೀಟರ್ ಇದೆ.
ಹಾ ಸೊ ದೂರ ಆಗತ್ತೆ.
kundapura ದಿಂದ ಮೂವತ್ ಕಿಲೋಮೀಟರ್. ಸೊ kundapuraದವರೇ ಬರಕ್ ಯೋಚನೆ ಮಾಡ್ತಾರೆ ಒಂದ್ಸಲ.
ಹಾ
ಸೊ ಇನ್ ಬೆಂಗಳೂರಿಂದ ಎಲ್ಲ ಬಂದಿದ್ದಾರೆ, ತುಂಬಾ ದೂರ ದೂರ ದೂರಗಳಿಂದೆಲ್ಲ ಬಂದಿದ್ರು. ಸೊ ಅವ್ರಿಗೆ ಅಂತಲೇ ಅದನ್ನ ರೆಡಿ ಮಾಡಿ ಇಟ್ಟಿದ್ವಿ. ಸೊ ಹಂಗೆ ಅದಕ್ಕೋಸ್ಕರ ಆ ಲೆಟರ್ಸ್ ನ ಪ್ರಿಪೇರ್ ಮಾಡಿದ್ವಿ. ಅಂದ್ರೆ ನನಗೆ ನಾನ್ ಜಸ್ಟ್ ಹೇಳ್ತಿದ್ದೆ ಅಷ್ಟೇ, ಅದನ್ನ ಕಾರ್ಯರೂಪಕ್ಕೆ ತರೋದಕ್ಕೊಂದ್ ತಂಡ ಬೇಕಿತ್ತಲ್ವಾ.
ಹ್ಮ್
ಸೊ ಅವ್ರವ್ರು ಅದನ್ನೆಲ್ಲ ತುಂಬಾ ತುಂಬಾ ಮಾಡಿದ್ದಾರೆ ನೀಟಾಗಿ.
ಹೌದೌದು. ಎಫರ್ಟ್ಸ್ ಅದು ತುಂಬಾ ಚೆನ್ನಾಗಿದೆ ಕೂಡ. ನಾನು ಕೇಳಿಸ್ಕೊಂಡೆ, ನೀವು ಅವ್ರ ವ್ಲಾಗಲ್ಲೇ ನೀವು ಓದಿದಿರಾ ಕೂಡ.
ಹೌದು <laughs> ಹೌದು.
ಅಂದ್ರೆ ಅದು ಯೋಚನೆ ಹೆಂಗ್ ಬಂದಿರ್ಬೋದು ಅಂತ ಅದೊಂದು ಥಾಟ್ ಬಂದೇ ಬರುತ್ತೆ ಸಾಮಾನ್ಯವಾಗಿ.
<laughs> ಹಾ ಅದ್ರಲ್ಲಿ ನಮ್ಗೆ ಉತ್ತರ ಕೊಡ್ಬೇಕಾಗಿತ್ತು, ನಾವ್ ಯಾಕೆ ಆ ಊರಲ್ಲಿ ಮಾಡ್ತಾ
ಆಕ್ಚುಲಿ ಚೆನ್ನಾಗಿತ್ತು ಅದು.
ಯಾಕೆ
ಹ್ಮ್
ಇದೀವಿ ಅನ್ನೋದು, ಮಾಡ್ತಿದೀವಿ
ಅಷ್ಟು ದೇವಸ್ಥಾನದಲ್ಲಿ ಮಾಡ್ತಾ ಇದ್ದೇವೆ ಅಂತ,
ಹ್ಮ್
ಅನ್ನೋದು. ಮತ್ತೆ ಆ
ದುಂದು ವೆಚ್ಚ ಯಾಕೆ ಮಾಡ್ತಿಲ್ಲ ಅಂತ.
ಹಾ
ಎರಡೂ ನಮಗೆ ಜವಾಬ್ದಾರಿ ಇತ್ತು. ಅಂದ್ರೆ ಒಂದು ಸಾಮಾಜಿಕ ಜೀವನದಲ್ಲಿರೋ ನಾವು ದುಂದು ವೆಚ್ಚ ಮಾಡೋದು ಅಲ್ಲ ಅನ್ನೋದು ಆ, ಆ, ನಾವು ಸಂದೇಶ ಕೊಡ್ಬೇಕು, ಮತ್ತು ಸಂಪ್ರದಾಯಗಳನ್ನ ಧಿಕ್ಕರಿಸಬಾರ್ದು ಅನ್ನೋದು ಕೊಡ್ಬೇಕಾಗಿತ್ತು.
ಹ್ಮ್ ಹೌದು.
ಸೊ ಎರಡನ್ನೂ ಹ್ಯಾಂಡಲ್ ಮಾಡುವಂತ ಜವಾಬ್ದಾರಿ ನಮ್ಮ ಮೇಲಿತ್ತು. ಹಾಗಾಗಿ ನಾವ್ ಈ ಕಡೆ ದುಂದು ವೆಚ್ಚವೂ ಅಲ್ಲದೆ ಈ ಕಡೆ ಇದು ಏನು ಸಂಪ್ರದಾಯವನ್ನು ಧಿಕ್ಕರಿಸದೆ ಎರಡನ್ನೂ ಸೇರಿಸ್ಕೊಂಡು ಹೆಂಗ್ ಮದುವೆ ಆಗ್ಬೋದು ಅನ್ನೋದನ್ನ ಯೋಚನೆ ಮಾಡ್ಕೊಂಡು ಈ ರೀತಿ ಮಾಡಿದ್ವಿ. ಬಟ್ ಅದೇ ಟ್ವೆಂಟಿ ಟೂ ಡೇಸ್ ಅಲ್ಲಿ ಎಲ್ಲ ಪ್ಲಾನ್ ಮಾಡ್ಬೇಕಾಗಿತ್ತು.
ನಮ್ಗೆ ನಮ್ದೊಂದು
ಹೌದು, ತುಂಬಾ ಶಾರ್ಟ್ ಟೈಮ್.
ಹ್ಮ್
ಸಿಂಪಲ್ ಆಗಿ ಮದುವೆ ಆಗ್ಬೇಕಂತ ಇದಿತ್ತು, ಆಸೆ ಇತ್ತು.
ಹ್ಮ್
ಒಂದು ವೆಚ್ಚ ಎಲ್ಲ ಮಾಡಬಾರ್ದು ಅಂತಲೇ ಕನಸು ನಮ್ದಿಬ್ಬರದ್ದು.
ಮತ್ ನಮಗೇನಿತ್ತು ಅಂದ್ರೆ ನಮ್ ಮದುವೆಲಿ ನಾವು ಪೂರ್ತಿಯಾಗಿ ಶಾಸ್ತ್ರಗಳ ಕಡೆನೇ ಇರ್ಬೇಕು.
ಹ್ಮ್.
ತುಂಬಾ ಅದ್ಧೂರಿ ವಿವಾಹಗಳಾದ್ರೆ ನಮಗ್ ಅದ್ರ ಕಡೆ ಗಮನ ಕೊಡಕ್ಕಾಗಲ್ಲ.
ಹೌದು.
ಅಫ್ಕೋರ್ಸ್ ನಮ್ಮ ಮನೆಯಲ್ಲೂ ಯಾರು ಇಲ್ಲ ಓಡಾಡೋರು, ನಾವೇ ಓಡಾಡ್ಬೇಕು.
ಹ್ಮ್.
ಯಾರೋ ಅಣ್ಣ ಇದಾರೆ, ತಂದೆ ಇದಾರೆ, ಜವಾಬ್ದಾರಿ ತಗೊಂಡು ಓಡಾಡ್ತಾರೆ ಅಂದ್ರೆ ಅದು ಬೇರೆ ಪ್ರಶ್ನೆ.
ಯಾರೂ ಇಲ್ಲ, ಗಂಡು ಮಕ್ಕಳು ಅಂತ ಯಾರು ಜವಾಬ್ದಾರಿ ತಗೊಳ್ಳೋರಿಲ್ಲ, ಎಲ್ಲ
ಹ್ಮ್.
ಸೊ ನಾವೇ ಓಡಾಡ್ ಇವ್ರ ನಿಂತ್ ಮಾಡಿದ್ದಾರೆ.
ನಾವೇ ನಾನೇ ನಿಂತು ಮಾಡಿದ್ದಂದ್ರೆ ಇವರ ಸೈಡ್ ಅಲ್ಲ,
ಹಾ, ಅಂದ್ರೆ ಈವನ್ ಪ್ರತಿಯೊಂದಕ್ಕೂ ಇವ್ರು ಬಂದ್ ಒಂದ್ ಲಗೇಜ್ಗೂ ತಗೊಂಡೋಗಕ್ ಇವರೇ ಬರ್ಬೇಕಾಗಿತ್ತು.
<laughs>
ಯಾರೂ ಬಂದಿಲ್ಲ,
ಹಾ.
ಯಾರು ಗಂಡ್ಮಕ್ಳಿಲ್ಲ, ಇನ್ಯಾರೋ ಬಂದ್ ಸಹಾಯ ಮಾಡೋರಿಲ್ಲ. ಸೊ ಹಿಂಗಿರ್ಬೇಕ ನಾವು ಹಾ ಬರೋರೇ
ಬರೋರು ಇಲ್ಲ,
<laughs>
ಇಲ್ಲ.
ಇದ್ದವರು ಇಲ್ಲ.
ಹಂಗಿರ್ಬೇಕಾದ್ರೆ ನಾವು ಅದನ್ನ ಹಾ
ಸೊ ಹಂಗಾಗಿ ಎಲ್ಲ ನೀವೇ ಮಾಡ್ಕೋಬೇಕಾಗಿತ್ತು.
ಹೌದೌದು ಅದೇ.
ನಾವಿಬ್ರೇ ಓಡಾಡ್ಬೇಕು, ನಾವೇ ಮಾಡ್ಕೋಬೇಕು ಅನ್ನೋವಾಗ ನಾವು ತುಂಬಾ ಅದ್ಧೂರಿ ಮಾಡ್ಕೊಳ್ ಮಾಡ್ಕೊಳ್ಳೋದಕ್ ಹೋಗೋದಕ್ಕೂ ಸಾಧ್ಯ ಇಲ್ಲ. ಮತ್ ಹೋದಾಗ್ಲೂ ನಾವು ಈ ಶಾಸ್ತ್ರಗಳ ಬಗ್ಗೆ ಅದಗಳ ಬಗ್ಗೆ ಗಮನ ಕೊಡಕ್ಕಾಗಲ್ಲ, ಅದ್ ನಮ್ ದಿನ.
ಹ್ಮ್.
ಸೊ ಅದ್ರನ್ನ ಅದ್ರಲ್ಲಿ ನಾವ್ ಯಾವತ್ತೂ ಮುಂದೊಂದ್ ದಿನ ರಿಗ್ರೆಟ್ ಪಡ್ಬಾರ್ದು, ಶ್ಯೆ ನಮ್ ಮದ್ವೆನಲ್ಲಿ ಆ ಶಾಸ್ತ್ರ ಆಗ್ಲಿಲ್ಲ, ಶ್ಯೆ ನಮ್ ಮದ್ವೆನಲ್ಲಿ ಈ ಶಾಸ್ತ್ರ ಆಗ್ಬಾರ್ ಆಗ್ಬೇಕಾಗಿತ್ತು ಅಂತ ನಮಗ್ ಯಾವತ್ತೂ ಅನ್ನಿಸ್ಬಾರ್ದು ಅಂತಿತ್ತು.
ಹ್ಮ್.
ಹಂಗಾಗಿ ನಾವು ಈ ತರ ಪ್ಲಾನ್ ಮಾಡ್ಕೊಂಡ್ವಿ, ಶಾಸ್ತ್ರನೂ ಆಗ್ಬೇಕು, ಸರಳ ವಿವಾಹನೂ ಆಗ್ಬೇಕು. ಸೊ ನೀವು ನೋಡೋದ್ ತುಂಬಾ ಪುಟ್ಟ ಹಾಲ್ನಲ್ಲಿ ತುಂಬಾ ಕಡಿಮೆ ಜನಗಳ ನಡುವೆ ನಾವು ಆಗಿದ್ದು, ಯಾರಿಗೂ ಹೇಳಕ್ಕೂ ಆಗ್ಲಿಲ್ಲ.
ನೀವ್ ಇನ್ವೈಟ್ ಮಾಡೋರ್ಗಿಂತ ಜಾಸ್ತಿ ಮಾಡ್ದೇ ಇರೋರೇ ಬಂದಿದ್ರು ಅಂತ.
ತುಂಬಾ ಬಂದ್ರು.
ಅಂದ್ರೆ
ಹೌದು.
ಹಾಂ ಬಂದಿದ್ರು. ಅದು ದೇವಸ್ಥಾನ ಅಲ್ಲ,
ಸಾಕಷ್ಟು ಜನ ಬಂದಿದ್ರು. ಹಾ.
ಹಾ,
ದೇವಸ್ಥಾನಕ್ಕೆ ಅಲ್ಲಿ ದೂರ ದೂರದಿಂದ ಬರ್ತಾರೆ.
ಮತ್ ಶುಕ್ರವಾರ ಅದು
ಅದೇ ಶುಕ್ರವಾರ, ಹಾಗಾಗಿ ಎಲ್ಲ ಬೋರ್ಡ್ ನೋಡಿ ಎಲ್ಲ ಬಂದಿದ್ರು.
ಹ್ಮ್.
ಬಂದಿದ್ರು.
ಅವರೇ ಬರುವಾಗ ಹೇಳ್ತಿದ್ರು, ನಾವು ನಿಮ್ಮ ಮದುವೆಗೆ ಬಂದದ್ದು
ನಾವು
<laughs>
ಅಲ್ಲ, ದೇವಸ್ಥಾನಕ್ಕೆ ಬಂದಿದ್ವಿ,
ದೇವಸ್ಥಾನಕ್ಕೆ ಬಂದ್ವಿ, ಬಟ್ ಮದ್ವೆ
ಲಕ್ಕಿಲಿ ನಿಮ್ ಮದ್ವೆನೂ ನೋಡ್ಕೊ
ನಿಮ್ಮನ್ನು ನೋಡಿ ಬಂದಿದ್ವಿ, ವಿಶ್ ಮಾಡಿ ಹೋದ್ರು ಎಲ್ಲರೂ.
ಹ್ಮ್ ಹೌದು. ಅಂಡ್
ಅಲ್ಲ, ಶುದ್ಧ ಮನಸ್ಸಿಂದ ಬಂದು ಹಾರೈಸಿ ಹೋದರು,
ಹಾರೈಸಿ
ಹೌದು ಹೌದು.
ಯಾರೂ ಒಂದು ಕಲ್ಮಶ ಹಿಡ್ಕೊಂಡು
ಹೋದವ್ರೆ.
ಹ್ಮ್.
ಹಾರೈಸಲಿಲ್ಲ.
ಹೌದು, ಅದೊಂದು
ಅದು ನಮ್ಗೆ ಖುಷಿ ಆಯಿತು.
ಸೊ ಏನ್ ಏನೆಲ್ಲ ಅಡ್ಗೆ ಮಾಡ್ಸಿದ್ರಿ ಮದ್ವೆಗೆ?
ಅಡುಗೆ ಅಂದರೆ ಅಲ್ಲಿ ವಿಶೇಷ ಅಂದರೆ ಅಲ್ಲಿ ಕಮಲಶಿಲೆಯಲ್ಲಿ ಊಟನೇ ವಿಶೇಷ.
ಹ್ಮ್
ಹ್ಮ್.
ಇಲ್ಲಿ ಅಲ್ಲಿ ಇನ್ನೂರ ಮುನ್ನೂರ ಅರವತ್ತೈದು ದಿನ ಸಹ ಹಾಗೆ
ಮುನ್ನೂರ ಅರವತ್ತೈದು ದಿನಾನೂ ಹಂಗೆ ಇರುತ್ತೆ. ಬಹಳ ವಿಶೇಷವಾಗಿರೋ ಅಡುಗೆನೇ ಇರುತ್ತೆ.
ವಿಶೇಷವಾದ ಹಾ.
ಒಂದಷ್ಟು ನೀವು ಮದುವೆನಲ್ಲೆಲ್ಲ ಏನ್ ನೋಡ್ತೀರಿ ಆ ತರದ ಊಟ ನಿತ್ಯ ಇರುತ್ತೆ.
ಹ್ಮ್.
ನಿತ್ಯ ಇರುತ್ತೆ.
ಹಂಗಾಗಿ ಅಲ್ಲಿ ಪ್ರತಿಯೊಂದು ಇರುತ್ತೆ. ನೀವು ಅನ್ನ, ಪಾಯಸ, ಪೊಂಗಲ್ಲು, ಗಸಿ, ಅಥೆಂಟಿಕ್ ಕರಾವಳಿಯ ಫುಡ್ಡೇ ಅದು.
ಹ್ಮ್.
ಸೊ ಬೇರೆ ಇದಿಲ್ಲ, ಕರಾವಳಿ ಕಡೆ ಏನ್ ಮಾಡ್ತೀವಿ ಅದೇನೇ ಇರುತ್ತೆ. ಸೊ
ನಮ್ಗೆ ಈ ಕಡೆಯವ್ರಿಗೆ ಇನ್ನೊಂದು ಏನ್ ಸರ್ಪ್ರೈಸಿಂಗ್ ಅಂದ್ರೆ ನೀವು ಹೆಸರು ಬದಲಾಯಿಸೋ ಶಾಸ್ತ್ರ ಅದು ಎಲ್ರಿಗೂ ಅಂದ್ರೆ ನಮ್ಗೆಲ್ಲ ಹೌದಾ ಈ ಈ ತರ ಸಂ ನಮ್ ಕಡೆ ಆ ಸಂಪ್ರದಾಯ
ಹ್ಞೂ. ಓ, ಇಲ್ವಾ ಈ ಕಡೆ?
ಓ ಇಲ್ವಾ?
ಇಲ್ಲ.
ಹಾಂ ಹಾಂ.
ಈ ಕಡೆ
ಓ ಹಂಗೆ.
ನಮ್ಮಲ್ಲಿ ಏನಂದರೆ ಮದುವೆ ಆದಮೇಲೆ ಕೊಟ್ಟ ಹೆಣ್ಣು ಕುಲದಿಂದ ಹೊರಕ್ಕೆ.
ನಮ್ಮ ಹಾ. ಹಾ.
ನಿಮ್ಮ ಕಡೆನೂ ಇರ್ಬೋದು ಅದೇ.
ಹ್ಮ್
ನಮ್ಮಲ್ಲಿ ಹೇಗೆ ಅಂದರೆ ಮದುವೆ ಆದಮೇಲೆ ಅವರು ನಮ್ಮ ನಮ್ಮನೆ ಹುಡುಗಿ,
ಹ್ಮ್ ಮತ್ತದ್
ಹ್ಮ್.
ಅಲ್ಲಿ ಮರುಜನ್ಮ ಅಂತ
ಮರುಜನ್ಮ ಮದ್ವೆ.
ಹಾ, ಹಾಗಾಗಿ ಹೆಸರು
ಸೊ
ಹೆಸರು ಬದಲು
ಬದಲಾಯಿಸ್ತಾರೆ.
ಗೋತ್ರವನ್ನ, ನನ್ ತಾಯಿ ಮನೆ ಗೋತ್ರವನ್ನ ಬಿಡಿಸ್ಕೊಂಡು ಗಂಡನ ಮನೆ ಗೋತ್ರಕ್ಕೆ ಸೇರ್ ಒಂದ್ ಗೋತ್ರವೇ
ಬಿಡಿಸ್ಕೊಂಡು ಗಂಡನ ಮನೆ ಗೋತ್ರಕ್ಕೆ.
ಹ್ಮ್.
ಬದಲಾಗುತ್ತೆ ಅನ್ನೋವಾಗ ಅದು ಪೂರ್ತಿ ಹೊಸ ಜನ್ಮ ಸಿಕ್ತಂಗೆ.
ನಮ್ ಕಡೆ ಹೆಸರೆಲ್ಲ ಬದಲಾಯಿಸಲ್ವಲ್ಲ, ಸೊ ನಮ್ಗೆ ಒಂದು ಹೊಸ ವಿಷಯ ಅದು.
ಹಾಂ, ಡಾಕ್ಯುಮೆಂಟಾಗಿ ಅದೇ ಇರುತ್ತೆ.
ಡಾಕ್ಯುಮೆಂಟ್ಲಿ ಹಂಗೆ ಇರುತ್ತೆ, ಈಗ ಯಾರು ಬದಲಾಯಿಸಲ್ಲ.
ಈಗ ನನ್ನ ಅಮ್ಮನ ಕಾಲದಲ್ಲೆಲ್ಲ ಡಾಕ್ಯುಮೆಂಟಲ್ಲೇ ಚೇಂಜ್ ಮಾಡ್ತಿದ್ರು.
ಹೌದು. ಹ್ಮ್ ಹ್ಮ್ ಹ್ಮ್.
ಈಗ ಅಂದರೆ ಈಗ ಆಗಲ್ಲ, ಸ್ವಲ್ಪ ಕಷ್ಟ ಅಲ್ಲ.
ಹ್ಮ್ ಈಗ ಇವ್ರ ತಾಯಿ ಹೆಸರು ಮುಂಚೆ
ಹೌದು.
ಪುಷ್ಪ ಅಂತ ಆಯ್ತಾ,
ಪುಷ್ಪ ಅಂತಿತ್ತು ತಾಯಿ ಮನೆ, ಶಾರದಾ ಅಂತ ಆಗಿದೆ. ಡಾಕ್ಯುಮೆಂಟ್ ಅಲ್ಲೂ ಶಾರದಾ ಅಂತ ಚೇಂಜ್ ಮಾಡಿದ್ದಾರೆ.
ಹಾಗೆ ಚೇಂಜ್ ಮಾಡ್ತಾರೆ.
ಹ್ಮ್.
ಸೊ ನಮ್ಮ ಅಮ್ಮಂದು ರೋಹಿಣಿ ಅಂತಿತ್ತು, ಈಗ ರೋಹಿಣಿ ಅಂತಲೇ ಇದೆ. ಬಟ್ ಅವ್ರ ತಾಯಿ ಗಂಡನ ಮನೆಗೆ ಬಂದ್ಮೇಲೆ ಭಾರತಿ ಅಂತ ಹೆಸರು ಬದಲಾಯಿಸಿದ್ರು.
ಸೊ ಹಂಗೆ ಹೆಸರು ಎಲ್ಲರಿಗೂ ಬದಲಾಯಿಸ್ತಾರೆ ಸಾಮಾನ್ಯವಾಗಿ.
ಹ್ಮ್ ಐಡೆಂಟಿಟಿ ಕಂಪ್ಲೀಟ್ ಗಂಡನ ಮನೆ ಕಡೆದೆ.
ಹ್ಞೂ.
ಹಾ, ಅಂದ್ರೆ ಸಹಜವಾಗಿ ಕರೆಯುವವರು ಅವ್ರು ಹೆಂಗ ಅದನ್ನ ಉಳಿಸ್ಕೊಂಡು ಹೋಗ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಅಷ್ಟೇ.
ಹಾ, ಆ್ಯಕ್ಚುಲಿ ನಮಗೆ ಖುಷಿ ಆಗತ್ತೆ ಈಗಿನ ಹೆಣ್ಮಕ್ಳು ಅಂದರೆ ಗಂಡನ ಹೆಸರಿಟ್ಕೊಳ್ಳೋದು ಇಲ್ಲ ಅವ್ರ ಕೊನೆ ಹೆಸರಾಗಿ.
ಆ ಹೌದು. <laughs>
ಏನಿದ್ರು ಈಗ ಯಾಕೆ ಇಟ್ಕೋಬೇಕು, ನನ್ನ ತಂದೆ ತಾಯಿ ಊರು, ನನ್ನ ತಂದೆ ತಾಯಿ ಕೊಟ್ಟಿರೋದು, ಆ ಥರ ಈ ಕಲ್ಚರ್ ಚೇಂಜ್ ಆಗ್ತಿರ್ಬೇಕಾದ್ರೆ ನೀವು ಹೆಸರು ಬದಲಾಯಿಸ್ಕೊಂಡಿದ್ದು ನಿಜಕ್ಕೂ ಅದೊಂಥರ ಅಪ್ರಿಷಿಯೇಟ್ ಮಾಡುವಂಥ ವಿಷಯನೇ.
ಹ್ಮ್ ಹೌದು. <laughs>
ಈಗ ನಾವು ನೋಡ್ತಿದ್ದೀವಿ ವರ್ಕ್ ಕಲ್ಚರು ಮತ್ತು ಟ್ರೆಡಿಷನ್ಸೇ ಚೇಂಜ್ ಆಗೋಗ್ತಾ ಇದೆ.
ಹೌದು. ಹ್ಮ್ ಚೇಂಜ್ ಆಗುತ್ತೆ, ಹೌದು.
ಇಂಡಿಪೆಂಡೆಂಟ್ ಆಗಿರಬೇಕು, ಅದು ಮಾಡಬೇಕು ಇದು ಮಾಡಬೇಕು ಅಂದಾಗ ಆ್ಯಕ್ಚುಲಿ ನೀವು ಹೆಸರು ಬದಲಾಯಿಸ್ಕೊಂಡ್ರೆ ನಮಗೆಲ್ಲ ಒಂಥರ ಸರ್ಪ್ರೈಸಿಂಗ್ ಅದು, ಹೌದಾ ಈ ಕಡೆ ಆ ಥರ ಶಾಸ್ತ್ರ ಎಲ್ಲ ಇದೆಯಾ ಅಂತ.
ಹ್ಮ್ <laughs> ಇಲ್ಲ, ಆ ಇದೆ ತುಂಬಾ. ಅಂದ್ರೆ ನಮ್ಗ್ ಒಂದೇನಂದ್ರೆ ನಮ್ ಹಿರಿಯರು ಯಾವ್ದನ್ನು ಸುಮ್ನೆ ಮಾಡಿಲ್ಲ, ಅದೆಲ್ಲದ್ರ ಹಿಂದನೂ ಅರ್ಥ ಇದ್ದೇ ಇರತ್ತೆ.
ಹ್ಮ್
ಮತ್ ಹೊಸ ಬದುಕು ಅಂತ ನಾವ್ ಹೇಳ್ತೀವಿ, ಅದ್ ಬರೀ ಬಾಯಲ್ಲಿ ಮಾತ್ರ ಹೇಳ್ಬಾರ್ದು, ಬದುಕಲ್ಲಿ ಅದು ಅಳವಡಿಸ್ಕೊಳ್ಳೋದಕ್ಕೂ ಆಗ್ಬೇಕು ಅಂತ.
ಹೌದು,
ಸೊ ನಾನು ಈಗ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ, ಶ್ರೀಮೇಧ ಅಂತ ಕರೆದ್ರೆ <laughs> ತಿರುಗ್ ನೋಡೋದು ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ.
<laughs> ತಿರ್ಗೋದು.
<laughs>
ಸರಿ, ಹೇಗೆ ಆ ಶ್ರೀಮೇಧ ಅನ್ನೋ ಹೆಸರೇ ನೀವು ಚೂಸ್ ಮಾಡಿದ, ನಿಮ್ಮ ತಾಯಿ ಚೂಸ್ ಮಾಡಿದ?
ಇಲ್ಲ, ನಾನೇ ಚೂಸ್ ಮಾಡಿದ್ದು.
ಇವ್ರೆ.
ನೀವೇ ಚೂಸ್ ಮಾಡಿ. ಏನ್ ಅರ್ಥ, ಹೇಗೆ?
ಅರ್ಥ ಶ್ರೀ ಅಂದರೆ ಲಕ್ಷ್ಮಿ, ಮತ್ತು ಮೇಧ ಅಂದರೆ ಸರಸ್ವತಿ.
ಹ್ಮ್
<laughs>